ಯಾದಗಿರಿ ತಾಲೂಕಿನ ಮುದ್ನಾಳ ಗ್ರಾಮದಲ್ಲಿ ಸಿದ್ದಾರೂಢ ಮಹಾಸ್ವಾಮಿಗಳ 38ನೇ ವರ್ಷದ ರಥೋತ್ಸವ ನಾಳೆ ಸಾಯಂಕಾಲ 5 ಗಂಟೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ರಥೋತ್ಸವ ನಡೀತಿದ್ದು, ವಿವಿಧ ಮಠದ ಸ್ವಾಮೀಜಿಗಳು ಆಗಮಿಸುತ್ತಿದ್ದು, ಹಾಗಾಗಿ ಈ ಭಾಗದಾಗಿರ್ತಕ್ಕಂಥ ಸಹಸ್ರ ಸಂಖ್ಯೆಯಲ್ಲಿ ರೈತರು, ಸಾರ್ವಜನಿಕರು ಮತ್ತು ಭಕ್ತಾದಿಗಳು ನಾಳೆ ಸಾಯಂಕಾಲ 5 ಗಂಟೆಗೆ ಸಿದ್ದಾರೂಢ ಮಠಕ್ಕೆ ಬಂದು ಆಶೀರ್ವಾದ ಪಡೆದು ರಥೋತ್ಸವಕ್ಕೆ ಯಶಸ್ವಿಗೆ ಕಾರಣಭೂತರಾಗಬೇಕಂತಕ್ಕಂಥದ್ದು ನನ್ನ ಅನಿಸಿಕೆ.
ಸುಕ್ಷೇತ್ರ ಮುದ್ನಾಳ ಗ್ರಾಮದಲ್ಲಿರುವಂತಹ ಜಗದ್ಗುರು ಸಿದ್ದಾರೂಢ ಸ್ವಾಮೀಜಿಯವರ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ ಕಾರ್ಯಕ್ರಮ ಬರ್ತದ. 22ನೇ ತಾರೀಕು ಶನಿವಾರ ಸಾಯಂಕಾಲ 5 ಗಂಟೆಗೆ ಜಗದ್ಗುರು ಸಿದ್ದಾರೂಢ ಸ್ವಾಮೀಜಿಯವರ ಭವ್ಯ ರಥೋತ್ಸವ ಕಾರ್ಯಕ್ರಮ ಸುಕ್ಷೇತ್ರ ಮುದ್ನಾಳದಲ್ಲಿ, ಯಾದಗಿರಿ ಡಿಸ್ಟಿಕ್ ಮುದ್ನಾಳ ಗ್ರಾಮದಲ್ಲಿ ಜರುಗ್ತಾ ಇದೆ. ದಯವಿಟ್ಟು ವೇದಾಂತಗಳ ಶಿಖಾಮಣಿ ಸದ್ಗುರು ಸಿದ್ದಾರೂಢ ಸ್ವಾಮೀಜಿಯವರ ಈ ರಥೋತ್ಸವ ಕಾರ್ಯಕ್ರಮಕ್ಕೆ ಈ ಕಲಬುರಗಿ, ಯಾದಗಿರಿ, ರಾಯಚೂರು, ಕಲ್ಯಾಣ ಕರ್ನಾಟಕದ ಹಲವು ಜಿಲ್ಲೆಗಳಿಂದ ಮತ್ತು ರಾಜ್ಯದ ವಿವಿಧ ಭಾಗಗಳಿಂದ, ದೇಶದ ವಿವಿಧ ಭಾಗಗಳಿಂದ ಭಕ್ತರು ಈ ನಮ್ಮ ಸುಕ್ಷೇತ್ರವಾದಂತಹ ಮುದ್ನಾಳ ಗ್ರಾಮದ ಜಗದ್ಗುರು ಸಿದ್ದಾರೂಢ ಸ್ವಾಮೀಜಿಯವರ ಮಠಕ್ಕೆ ದೂರ ದೂರ ಗ್ರಾಮದಿಂದ ಭಕ್ತರು ಎಲ್ಲರೂ ಬಂದು ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗ್ತೈತಿ. ಹಂಗಾಗಿ ಸುತ್ತಮುತ್ತಲ ಇಲ್ಲಿ ಇರುವಂತಹ ಹಳ್ಳಿಗಳಲ್ಲಿರುವಂತಹ ಹಲವಾರು ಜನ ಎಲ್ಲರೂ ಬಂದು ಈ ಜಗದ್ಗುರು ಸಿದ್ದಾರೂಢ ಸ್ವಾಮೀಜಿಯವರ ರಥೋತ್ಸವ ಕಾರ್ಯಕ್ರಮಕ್ಕೆ ನೀವು ಬರಬೇಕು, ನಿಮ್ಮವರನ್ನು ಕರೆತರಬೇಕು. ಈ ಧರ್ಮ ಜಾಗೃತಿ ರಥ ಯಾತ್ರೆಯನ್ನ ಯಶಸ್ವಿಗೊಳಿಸಬೇಕು. ನಮ್ಮ ನಾಡಿನಾದ್ಯಂತ ಸುಖ ಶಾಂತಿ ನೆಮ್ಮದಿ ಬರಲಿ, ನಮ್ಮ ನಾಡಿನಾದ್ಯಂತ ಇರುವಂತಹ ರೈತರಿಗೆ ಒಳ್ಳೆ ಬೆಳೆ ಸಿಗಲಿ, ಇಲ್ಲಿ ಇರುವಂತವರ ಜೀವನ ಎಲ್ಲ ಸುಧಾರಣೆ ಆಗಲಿ, ಅವರ ಜೀವನ ಮಟ್ಟ ಇನ್ನೂ ಎತ್ತರವಾಗಿ ಬೆಳೀಲಿ ಅಂತ ಜಗದ್ಗುರು ವೇದವ್ಯಾಸ ಪೀಠದಿಂದ ಬ್ರಹ್ಮಶ್ರೀ ರಾಜು ಗುರು ಸ್ವಾಮೀಜಿಗಳು ಹಾಗೂ ನಾಗಾನಂದ ಸ್ವಾಮೀಜಿಗಳು ಹುಬ್ಬಳ್ಳಿ ಮತ್ತು ಈ ಕ್ಷೇತ್ರದ ರಾಜಯೋಗ್ಯ ಸ್ವಾಮೀಜಿಗಳು, ಇನ್ನೂ ಹಲವಾರು ಮಠಾಧೀಶರು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಹಂಗ ನಾಡಿನಾದ್ಯಂತ ಇರುವಂತ ವಿವಿಧ ಸಾಧು ಸಂತರು ಇಲ್ಲಿ ಬರ್ತಾರೆ. ಇಲ್ಲಿ ನಡೆಯುವಂತ ಪುರಾಣ ಪ್ರವಚನ ಕಾರ್ಯಕ್ರಮದೊಳಗ ನೀವು ಪಾಲ್ಗೊಳ್ರಿ. ಈ ಜಾತ್ರಾ ಮಹೋತ್ಸವವನ್ನ ಅತಿ ವಿಜೃಂಭಣೆಯಿಂದ ಜರುಗುತ್ತದ. ನೀವು ಬರ್ರಿ, ನಿಮ್ಮೂರನ್ನು ಕರೆತನ್ನಿ.
ಜೈ ಶ್ರೀರಾಮ್.
ಹಸನಾದ
ತಾಣ ಮಲ್ಲಯ್ಯ ಕೈ ಮಾಡಿ ಕರಿತಾನ.
ಮಾಡಿ.
ಕುರುಹಿಕ್ಕಿ ಒಳಗ ಲಿಂಗಾಗಿ ಅವನಿಗೆ ದರ್ಶನ ನೀಡ್ಯಾನ. ಗೊಲ್ಲಾಳೇಶನ ಭಕ್ತಿ ಇರಬೇಕ ನೋಡಿ.